ನಮಸ್ಕಾರ ಸ್ನೇಹಿತರೆ, ಇದು ನೋಡಿ ಧಾರವಾಡಕ್ಕೆ ಕೊಟ್ಟುವಂಥ ಹಸು ಇದು. ಎರಡು ಹಸು ಕೊಟ್ಟಿದ್ವಿ. ಎರಡು ಹಸುನು ಒಳ್ಳೆ ಬ್ರೀಡ್ ತಳಿ, ಒಳ್ಳೆ ತಳಿ ಇರುವಂಥ ಕರು ಹಾಕಿದೆ. ಸೊ ಹಾಗಾಗಿ ಇವತ್ತು ಏನಪ್ಪ ಅಂತ ಹೇಳಿದ್ರೆ ಈ ರೀತಿ ತಳಿ ಅಭಿವೃದ್ಧಿ ನೋಡಿ, ಇದು ಎರಡು ಹಸು ತೊಗೊಂಡಿದ್ದಾರೆ, ನಾಲ್ಕು ಹಸು ಆದಂಗೆ ಆಗುತ್ತೆ. ಸೊ ಇದೇ ರೀತಿಯಾಗಿ ತಳಿ ಅಭಿವೃದ್ಧಿ ಮಾಡಿದಾಗ ಇವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಸಕ್ಸಸ್ಸು ನಮ್ಮಲ್ಲಿ ಹುಡ್ಕೊಂಬರುತ್ತೆ. ಸೊ ಸ್ನೇಹಿತರೆ, ಯಾವತ್ತೂ ಇದೆಲ್ಲ ತಳಿ ಚೆನ್ನಾಗಿದ್ದಾಗ, ಬ್ರೀಡ್ ಚೆನ್ನಾಗಿದ್ದಾಗ ಉನ್ನತವಾದ ಒಂದು ಡೈರಿ ಫಾರ್ಮ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನೋಡಿ ಸ್ನೇಹಿತರೆ, ಯಾವ ರೀತಿ ಇದೆ ಅಂತ ನೋಡಿ. ಮತ್ತು ಇದು ನೋಡೋದ್ರ ಜೊತೆಗೆ ಯುವ ರೈತನಾದ ಕಲ್ಲಪ್ಪ ತಳವಾರ್ ಅವರಿಗೆ ಹಾರೈಸಿ ಒಳ್ಳೆಯದಾಗಲಿ, ಹೈನುಗಾರಿಕೆ ಶುರು ಮಾಡ್ತಿದ್ದಾರೆ, ಅವ್ರು ಒಳ್ಳೆಯದಾಗಲಿ ಅಂತ ಹಾರೈಸಿ ಅವರಿಗೆ ಅವ್ರಿಗೆ ಒಳ್ಳೆಯದಾಗಲಿ, ಎಲ್ಲ ರೀತಿಯಿಂದನೂ ಈ ಹೈನುಗಾರಿಕೆ ಅವರಿಗೆ ಸಂತೋಷ ಕೊಡಲಿ. ಪ್ರೀತಿ ವಿಶ್ವಾಸದಿಂದ ಈ ಹೈನುಗಾರಿಕೆ ಮಾಡಿದಾಗ ಯಾವುದೇ ಕಾರಣಕ್ಕೂ ಹೈನುಗಾರಿಕೆ ಲಾಸ್ ಆಗಲ್ಲ ಅನ್ನೋದಕ್ಕೆ ಸ್ಪಷ್ಟ ನಿದರ್ಶನ ನೋಡಿ ಸ್ನೇಹಿತರೆ. ಇವೆಲ್ಲ ನಮ್ಮ ಇನ್ನೂ ಯುವ ರೈತರುಗಳಿದ್ದಾರೆ, ಇವೆಲ್ಲ ಮಾದರಿಯಾಗಿ ಇದನ್ನು ನೋಡಿ ಒಳ್ಳೆ ರೀತಿಯಿಂದ ತಳಿಗಳನ್ನು ಅಭಿವೃದ್ಧಿ ಮಾಡಿ, ತಳಿಗಳನ್ನು ಸಾಕಿ ಉನ್ನತ ರೀತಿಯಲ್ಲಿ ಡೈರಿ ಫಾರ್ಮ್ ಮಾಡಿ ಸಕ್ಸಸ್ಫುಲ್ಲಾಗಿ ಬೆಳೀಲಿಕ್ಕೆ ಇದು ಭಾಳ ದಾರಿಯಾಗುತ್ತೆ ಸ್ನೇಹಿತರೆ. ನೋಡಿ, ನಮ್ಮ ಚಾನಲಿಗೆ ಯಾರು ಹೊಸದಾಗಿ ಬಂದರೆ ದಯವಿಟ್ಟು ಸಬ್ಸ್ಕ್ರೈಬ್.